ವರ್ಷದ ಮೊದಲ ಮಳೆ ಬಂತು ಅಂತ ಹೇಳಿ ಅನೇಕರು ಖುಷಿಯಿಂದ ಮಳೆಯನ್ನು ಸ್ವಾಗತ ಮಾಡಿದ್ದಾರೆ. ಈ ಮಳೆ ಕೇವಲ ಖುಷಿ ಮಾತ್ರ ತಂದಿಲ್ಲ, ಕೆಲವಷ್ಟು ಕಡೆ ಅವಾಂತರವನ್ನು ಕೂಡ ಸೃಷ್ಟಿ ಮಾಡಿದೆ. ಹಾಸನ ಜಿಲ್ಲೆಯ ವಿವಿಧೆಡೆ ಬಿರುಗಾಳಿ ಸಹಿತ ಮಳೆಯಾಗಿದೆ. ನಿನ್ನೆ ಸಂಜೆ ಸುರಿದಂಥ ಬಿರುಗಾಳಿ ಸಹಿತ ಧಾರಾಕಾರ ಮಳೆ, ಬಿರುಗಾಳಿಯ ಅಬ್ಬರಕ್ಕೆ ಮನೆಯ ಶೀಟ್ಗಳು ಹಾರಿ ಹೋಗಿದ್ದಾವೆ, ಹೆಂಚುಗಳು ಕೂಡ ನೆಲಕ್ಕೆ ಬಿದ್ದಿದ್ದಾವೆ. ಹಾಸನ ತಾಲೂಕಿನ ಹತ್ತಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ವಿದ್ಯುತ್ ಕಡಿತ ಆಗಿದೆ. ನಿನ್ನೆ ಸಂಜೆಯಿಂದಲೂ ವಿದ್ಯುತ್ ಇಲ್ಲದೆ ಗ್ರಾಮಸ್ಥರು ಪರದಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಗಾಳಿ ಮಳೆ ತುಂಬ ಜೋರಾಗಿತ್ತು, ಅತಿ ಹೆಚ್ಚಾಗಿ ಗಾಳಿ ಬೀಸ್ತಾ ಇತ್ತು. ಈ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತುಂಡಾಗಿ ರಸ್ತೆ ಮೇಲೆ ಬಿದ್ದರೆ, ತುಂಡಾಗಿ ಬಿದ್ದಂಥ ರಸ್ತೆಯ ಅಥವಾ ವಿದ್ಯುತ್ ತಂತಿಯ ಮೇಲೆ ಏನಾದರೂ ವಿದ್ಯುತ್ ಪ್ರವಹಿಸಿದರೆ ಭಾಳ ದೊಡ್ಡ ಹಾನಿ ಉಂಟಾಗಬಹುದು ಅಂತ ಹೇಳಿ ಮುನ್ನೆಚ್ಚರಿಕೆಯ ಕ್ರಮವಾಗಿ ಕೆಲವಷ್ಟು ಕಡೆ ವಿದ್ಯುತ್ತನ್ನು ಕಟ್ ಮಾಡಲಾಗಿತ್ತು. ಅದೇ ರೀತಿ ಹಾಸನದ ಈ ಗ್ರಾಮಗಳಲ್ಲೂ ಕೂಡ ಕರೆಂಟನ್ನು ಕಟ್ ಮಾಡಲಾಗಿದೆ. ಅದರ ರಿಪೇರಿ ವರ್ಕ್ ಈಗ ನಡೀತಾ ಇದೆ ಅಂತ ಕಾಣಿಸುತ್ತೆ. ಚೆಸ್ಕಾಮ್ನವರು ಆ ರಿಪೇರಿಯ ವರ್ಕನ್ನು ತೆಗೆದುಕೊಂಡಿರ್ತಾರೆ. ಬಟ್ ನಿನ್ನೆ ಮತ್ತು ಇವತ್ತು ಎರಡು ದಿನಗಳ ಕಾಲ ಕರೆಂಟ್ ಇಲ್ಲದೇನೆ ಕಾಲ ಕಳೆಯುವಂಥ ಸ್ಥಿತಿ ಆ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಹೇಗೆ ವಿದ್ಯುತ್ ಕಂಬಗಳು ಧರೆಗುರುಳಿದ್ದಾವೆ ಅನ್ನೋದು. ಜೊತೆಗೆ ಅಲ್ಲಿ ಶೀಟ್ಗಳು ಕೂಡ ಹಾರಿ ಹೋಗಿದ್ದಾವೆ, ವಿದ್ಯುತ್ ಕಂಬಗಳು ತಂತಿ ತುಂಡಾಗಿ ಕೆ ನೆಲಕ್ಕೆ ಬಿದ್ದಿದ್ದಾವೆ, ಇಡೀ ಕಂಬಕ್ಕೆ ಕಂಬವೇ ಹೀಗೆ ನೆಲಕ್ಕೆ ಅಪ್ಪಳಿಸಿದ್ದಾವೆ. ಸೊ ಇಂಥ ಅನಾಹುತ ಸಂಭವಿಸಬಾರದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಕರೆಂಟ್ ಕಟ್ ಮಾಡಲಾಗಿದೆ. ವರ್ಷದ ಮೊದಲ ಮಳೆ ಖುಷಿಯ ಜೊತೆಗೆ ಇಲ್ಲಿ ಅವಾಂತರ ಕೂಡ ತಂದಿದೆ.
ವಿಚಿತ್ರ ಆಗೋಯ್ತಲ್ಲ. ಇದು ಐತೆ, ಆ ಮನೆ ಐತೆ, ಆ ಮನೆ ಐತೆ.
ಏ ಇರಮ್ಮ, ಬರ್ತೀನಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ವರ್ಷದ ಮಳೆ ಹರ್ಷನೂ ತಂದಿದೆ, ಅವಾಂತರನೂ ತಂದಿದೆ. ಏನೆಲ್ಲ ಸಮಸ್ಯೆಗಳಾಗಿದ್ದಾವೆ ಈ ಗ್ರಾಮಗಳಲ್ಲಿ?
ದಶರಥ, ಹಾಸನ ಜಿಲ್ಲೆಯ ವಿವಿಧೆಡೆ ಕೂಡ ತಡರಾತ್ರಿ ಮಳೆ ಸುರಿದಿರುವಂತದ್ದು. ಬೇಸಿಗೆಯಲ್ಲಿ ಮಳೆ ಕೂಡ ಒಂದ್ ಕಡೆ ತಂಪೆರೆದಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಹಾಸನ ತಾಲೂಕಿನ ಚಿಕ್ಕಗೇಣಿಗೆರೆ, ದೊಡ್ಡಗೇಣಿಗೆರೆ, ಚಿಕ್ಕಹಾಲದಳ್ಳಿ, ದೊಡ್ಡಹಾಲದಳ್ಳಿ ಈ ರೀತಿ ಸಾಕಷ್ಟು ಗ್ರಾಮಗಳ ಭಾಗದಲ್ಲಿ ಮಳೆ ತಂಪೆರೆದಿದೆ ಅನ್ನುವ ಮಾಹಿತಿ ಇರುವಂತದ್ದು. ನಿನ್ನೆ ಸಂಜೆಯಿಂದಲೂ ಕೂಡ ಈ ಭಾಗದಲ್ಲಿ ವಿದ್ಯುತ್ ಇಲ್ಲದೆ ಸಾಕಷ್ಟು ಪರದಾಡ್ತಾ ಇರುವಂತಹ ದೃಶ್ಯ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಸಡನ್ ಆಗಿ ಇದ್ದಕ್ಕಿದ್ದ ಹಾಗೆ ಗಾಳಿ ಮಳೆಯ ವಿಪರೀತ ಆಗಿರತಕ್ಕಂತಹ ಹಿನ್ನೆಲೆಯಲ್ಲಿ ಸುಮಾರು ಹತ್ತಾರು ಲೈಟ್ ವಿದ್ಯುತ್ ಕಂಬಗಳು ಧರೆಗೆ ಉರುಳಿದೆ. ಹಾಗಾಗಿ ಈಗಾಗಲೇ ಸಿಬ್ಬಂದಿಗಳು ಕೂಡ ಸ್ಥಳಕ್ಕೆ ತೆರಳಿದ್ದಾರೆ. ಅದನ್ನ ಸರಿಪಡಿಸಲಿಕ್ಕೆ ಸಾಕಷ್ಟು ಮುಂದಾಗಿರ್ತಕ್ಕಂಥದ್ದು. ಒಟ್ಟಾರೆ ಆ ಬಿರು ಬಿಸಿಲಿನಿಂದ ಕಂಗಡತ್ತಿದ್ದಂತಹ ಹಾಸನ ಹಾಸನಕ್ಕೆ ಈಗಾಗಲೇ ಮಳೆ ಬಂದು ತಂಪಾಗಿರ್ತಕ್ಕಂಥದ್ದು. Dasharath.
Yes, thank you Prakash ನಿಮ್ಮೆಲ್ಲ ಮಾಹಿತಿಗೆ.